ಶಿಶಿಲೇಶ್ವರ ದೇವರಿಗೆ ಪ್ರಾರ್ಥನೆ ಮಲ್ತೊಂದು ಈ ಭಾಗದ ಮಾತ ದೈವ ದೇವರನ್ನು ಸುಗಿತೊಂದು ಸೇರ್ದನಂಚಿತ್ತ ಮಾತ ಮತದಾರ ಬಂದುಲೆ. ವಿಶೇಷವಾದ ಬಾರಿ ಒಂಜಿ ಆತು ವರ್ಷದ ಪಿರವುಗು ಈ ಭಾಗೋಡ್ಲ ಬಾರಿ ಹೋರಾಟವನ್ನು ಮಲ್ತನಂಚಿತ್ನಗಲೆಂಕ್ಲ ಸತ್ಯ ಒರಿಯೋಡು, ಧರ್ಮ ಒರಿಯೋಡು, ನ್ಯಾಯ ಒರಿಯೋಡು ಪನ್ಪುನಂಚಿತ್ತ ದೃಷ್ಟಿಡ್ಡೆ ಹೋರಾಟ ಮಲ್ತನೆ. ಕರಿನ ನಲ್ಪ ವರ್ಷದಿಂಚಿ ಈ ಬೆಳ್ತಂಗಡಿ ತಾಲೂಕುಡು ಒಂದೇ ಕೆಲಸನ ಎಂಕ್ಲು ಮಲ್ತೊಂದು ಬರೊಂದುಲ್ಲ. ಇನಿಲ ಆ ಪೊರ್ತುಡು ಹೋರಾಟ ಮಲ್ಪನಂಚಿತ್ತ ಪೊರ್ತುಡು ತೂತುನಂಚಿತ್ತ ಜವನೆರ್ಲ ಇನಿ ಮೂಲು ಉಲ್ಲಾರ್ ನಿಗ್ಲು ಕೆಲವೇರು. ಒವೇ ಒಂಜಿ ಸ್ವಾರ್ಥನು ದಿವಂದೆ ಕರಿನ ನಲ್ಪ ವರ್ಷದಿಂಚಿ ದಾನೇನಿ ಸನಾತನ ಹಿಂದೂ ಧರ್ಮದ ಒರಿಪುಗೋಸ್ಕರ ಹೋರಾಟವನ್ನು ಮಲ್ತೊಂದು ಐಡ್ದು ಬೊಕ್ಕದ ದಿನಟ್ಟು ರಾಜಕೀಯದ ದೂರ ಆದ ಇಲ್ಲಡ್ ಕುಲ್ಲುನಂಚಿತ್ತ ಪೊರ್ತುಡು ಧರ್ಮಪೀಠ ನ್ಯಾಯಪೀಠದ ಬತ್ತನಂಚಿತ್ತ ಒಂಜಿ ಸೂಚನೆ, ಆ ಸೂಚನೆ ಪ್ರಕಾರವಾದ ಸೌಜನ್ಯನ ಅತ್ಯಾಚಾರ ಕೊಲೆ ಪ್ರಕರಣಡು ಹೋರಾಟ ಮಲ್ತದೆ. ಇನಿ ಸಮಾಜಗೂ ಸನಾತನ ಹಿಂದೂ ಧರ್ಮದ ಒರಿಪುದ ಲೆಪ್ಪುನು ಕೊರಿಯರಿಗೋಸ್ಕರ ಮುಲ್ಪ ಬತ್ತ ಸೇರ್ದ ನಮ್ಮ ವಿಶೇಷವಾದ ಎಡ್ಡ ಕಾಲಘಟ್ಟ ಒಂದು ದಾಯಕ ಪಂಡಂದಂಡ ಸಾಧಾರಣ ಈ ದೇಶಕ್ಕೆ ಸ್ವಾತಂತ್ರ್ಯ ಬರ್ತದೆ ಎಲ್ಪತ್ತಾಜು ವರ್ಷ ಅಂಡ ಎಲ್ಪತ್ತಾಜು ವರ್ಷ ಎಲ್ಪತ್ತಾಜು ವರ್ಷಡು ಹೆಚ್ಚಿಗೆ ನಮ್ಮನ್ನ ಆಳ್ದ ನಂಚಿತ್ತನವು ಕಾಂಗ್ರೆಸ್ ಪಕ್ಷ. ಐಡ್ದ ಬೊಕ್ಕ ಬಿಜೆಪಿ ದಗಲು ಜೆ ಡಿ ಎಸ್ ಇಂಚ ಕೆಲವು ರಾಜಕೀಯ ಪಕ್ಷಗಳು ನಮ್ಮನ್ನು ಆಳ್ದ. ಆಂಡ ಕರಿನ ಪದ್ನಾಡು ವರ್ಷದಿಂಚಿ ನಮಕಾಯಿನಂಚಿತ್ರ ಬೇನೆ ಇಡೀ ರಾಜ್ಯ ಇಡೀ ರಾಷ್ಟ್ರತಿ ನೀ ವಿಶ್ವ ಮಟ್ಟದ ಸಮೇತ ಇಡೀ ವಿಶ್ವನೇ ಇನಿ ಪ್ರಶ್ನೆ ಮಲ್ಪುನಂಚಿತ್ರ ಒಂಜಿ ವ್ಯವಸ್ಥೆ ನಿರ್ಮಾಣ ಆತಂಡ. ಐಕ್ ಮೂಲ ಕಾರಣ ದಾನೆ ಇನಿ ನಮ್ಮ tulunadu ದ ಈ ಜನಕಲು ಈ ದೇಶದ ಜನಕಲು ಧರ್ಮದ ನೆಲವು ಒಂದು ಪಣ್ಣಂದಂಡ ಧರ್ಮಸ್ಥಳ, ಸತ್ಯದ ನ್ಯಾಯದ ನೆಲವು ಒಂದು ಪಣ್ಣಂದಂಡ ಧರ್ಮಸ್ಥಳ ಪಂಡದ ಯೋಚನೆ ಮಲ್ತದ ಕೋಟ್ಯಾಂತರ ಭಕ್ತರನ್ನು ಪಡೆಯಿನಂಚಿತ್ತನ ಮಲ್ಲ ಕ್ಷೇತ್ರ ಇನಿ ತಿರುಪತಿ ಹಿಡ್ದಲ ಮಲ್ಲ ಕ್ಷೇತ್ರ ಅಂದು ಪಣ್ಣಂದಂಡ ಧರ್ಮಸ್ಥಳ. ಧರ್ಮಸ್ಥಳ ಸನಾತನ ಹಿಂದೂ ಧರ್ಮನು ಪ್ರತಿಪ ಪ್ರತಿಪಾದನೆ ಮಲ್ಪುಣಂಚಿತ್ತನ ಜಾಗಿತ್ತನ ಧರ್ಮಸ್ಥಳ. ಆ ಧರ್ಮಸ್ಥಳ ಇನಿ ದಾನ ಆತಂಡು ಅಧರ್ಮದ ಕೂಪಾದ ಪೋತುಂಡು, ಅತ್ಯಾಚಾರಿಲಿನ ನೆಲೆ ಆತದು, ಧರ್ಮದ ವಿರೋಧಿಸವನಂಚಿತ್ತನ ಅಗಲ್ಲ ಬೂಡಾತನವು. ಇನಿ ಸನಾತನ ಹಿಂದೂ ಧರ್ಮದ ಪುದರ್ಡು ಒಂಜಿ ಅಲ್ಪಸಂಖ್ಯಾತರ್ನಗಲ ಸನಾತನ ಹಿಂದೂ ಧರ್ಮದ ಮಿತ್ ದಬ್ಬಾಳಿಕೆ ಮಲ್ಪುಣಂಚಿತ್ತ ನಮ್ಮ ತೂವೊಂದುಲ್ಲ. ಆಂಡ ಉಂದೇನು ತೂದು ಕಣ್ಣು ಮುಚ್ಚಿದು ಕುಲ್ಲಿನಂಚಿತ್ನ ರಾಜಕೀಯ ಪಕ್ಷಲೆಗ್ ಈ ಚುನಾವಣೆಡು ಎಡ್ಡೆ ಒಂಜಿ ಉತ್ತರನು ಕೊರಡು ಪನ್ಪುಣಂಚಿತ್ತ ಉದ್ದೇಶಡೆ ಎಂಗ್ಲಿ ಮುಲ್ಪ ಸೇರ್ದನಂಚಿತ್ತು ನಾವು ಎಂಗ್ಲು ಮುಲ್ಪ ಸೇರ್ದನಂಚಿತ್ತು ನಾವು. ಕರಿನ ಪದ್ರಾಡು ವರ್ಷದಿಂಚಿ ಈ ದೇಶಡು ಅಪ್ಪೆಗ್ ವಾ ದೇಶಡ್ಲ ಕೊರೊಂದಂಚಿತ್ತ ಒಂಜಿ ಒಂಜಿ ಸಾನ್ನಿಧ್ಯನ್ ಕೊರ್ನಂಚಿತ್ನ ದೇಶ ಇತ್ತಂದ ಭಾರತ. ಈ ಭಾರತ ದೇಶದ ಪುದರ್ಡೆ ಉಂಡು ಭಾರತ ಮಾತೆ ಎಂದು ಬಂದದ್ದು. ಸಂಸ್ಕೃತಿದ ಪುದರ್ಡು ನಮ್ಮ ಅಪ್ಪನ ಲೆಪ್ಪುವ, ಧರ್ಮದ ಪುದರ್ಡು ನಮ್ಮ ಅಪ್ಪನ ಲೆಪ್ಪುವ, ನಮ್ಮ ಪ್ರಕೃತಿದ ಪುದರ್ಡು ಅಪ್ಪನ ಲೆಪ್ಪುವ ನಮ್ಮ. ಆಂಡ ಇನಿದಾನೆ ಆತಂಡೆ ಆ ಧರ್ಮಕ್ಷೇತ್ರದ ನ್ಯಾಯಪೀಠದ ಅಪ್ಪೆಲು ಬೋಗೋಗು ಮಾತ್ರ, ನಮ್ಮ ತಂಗಡಿನಗಲು ಬೋಗೋಗು ಮಾತ್ರ. ವಾ ರೀತಿದ ಭೋಗ, ವಾ ರೀತಿದ ಭೋಗ, ಬಲಾತ್ಕಾರದ ಭೋಗ, ಬರೇ ಭೋಗ ಮಾತ್ರ ಐಡ್ದು ಬೊಕ್ಕ ಆ ಪೊಣ್ಣುಲೆನು ಚಿತ್ರಹಿಂಸೆ ಕೊರ್ದು ಕೆರ್ದು ಅಗಲ್ಲ ಮರ್ಮಾಂಗೋಗು ಮಣ್ಣಿನ ದಿಂಜಾದು ಇಡೀ ಜೀವಗು ತುಚ್ಚಿದು ವಿಕೃತಿ ಮೆರೆಯುವ ಚಿತ್ನ ತಾನ ಇತ್ತ ಧರ್ಮಸ್ಥಳ. ಧರ್ಮಸ್ಥಳ ಒಂಜಿ ಹಿಂದೂ ದೇವರನು ಸನಾತನ ಧರ್ಮ ಪೂಜೆ ಮಲ್ತೊಂದು ಚಿತ್ನ ಜಾಗಡೆ ಇನಿ ಒಂಜಿ ಅಲ್ಪಸಂಖ್ಯಾತರ ಬತ್ತದ ದೇವಸ್ಥಾನ ಆಡಳಿತ ಮಲ್ತದು ಇಡೀ ಮಂಜುನಾಥನ ಪುದರ್ನ ಆಳು ಮಲ್ಪೇರಂದು ಬಣ್ಣಂದಂಡ. ನ್ಯಾಯ ದೇವತೆ ಧರ್ಮ ದೇವತೆ ಅಣ್ಣಪ್ಪ ಸ್ವಾಮಿನ ಮಾನ ಮರ್ಯಾದಿನ ಹರಾಜು ಮಲ್ಪೇರಂದು ಪಣ್ಣಂದಂಡ. ಸನಾತನ ಹಿಂದೂ ಧರ್ಮ ಕೈಕಟ್ಟದ ತುಂಡತ್ತೆ ಬಂದುಲೆ. ಸನಾತನ ಹಿಂದೂ ಧರ್ಮ ಕೈ ಕಣ್ಣು ಮುಚ್ಚಿದ ತೂಂಡತ್ತ ಒಂದೇನು ಐತ ಪ್ರತಿಫಲ ಇಡೀ ಹಿಂದೂ ಸಮಾಜಕ್ಕೆ ದುಂಬುದ ದಿನೊಟ್ಟು ತಿಕ್ಕರಂಡು. ಐಕೋಸ್ಕರ ಏರೆಗಿಲ ಆ ಪಾಪದ ಬೇನೆ ಅವರ ಬಲ್ಲಿ ಏರೇರು ಅತ್ಯಾಚಾರ ಮಲ್ತೆರ, ಏರೇರು ಕೊಲೆ ಮಲ್ತೆರ, ಏರೇರು ಆ ಬಾಲ್ಯದ ಮರ್ಮಾಂಗೋಗು ಮಣ್ಣಿನ ದಿಂಜಾಯರ, ಅಗಲ್ಲ ಸಂತಾನ ಸರ್ವನಾಶ ಅದು ಪೋಡು ಪನ್ಪುಣಂಚಿತ್ನ ಉದ್ದೇಶನು ಕರ್ಣ ಪದ್ರಾಡು ವರ್ಷದಿಂಚೆಂಕಲು ಅಲ್ಪ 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 ಬೊಬ್ಬೆನು ಪಾಡೊಂದುಲ್ಲ. ಆ ಬೇನೆನು ಪದ್ರಾಡು ವರ್ಷದಿಂಚಿ ರಾಜಕೀಯ ವ್ಯಕ್ತಿಲ್ನಗ್ಲಗ ಇನ್ನು ಬಿಜೆಪಿ ದಾಯೊಪ್ಪು, ಕಾಂಗ್ರೆಸ್ ದಾಯೊಪ್ಪು, ಜೆ ಡಿ ಎಸ್ ಉಪ್ಪು, ನಮನ್ ಆಳು ನಂಚಿತ್ತನ ಮಾತಾ ರಾಜಕೀಯದ ಪಕ್ಷದಗಳಿಗೆ ಪರಿಪರಿಯಾದ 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 ವಿವರಣೆಯನ್ನು ಕೊಡ್ತೆ ಅಂಕಲ್. ಈ ದೇಶದ ನ್ಯಾಯಾಂಗದ ಉಳಾಡು ಹೋರಾಟವನ್ನು ಮಲ್ತೊಂದುಲ್ಲ.
ಆಂಡ ತಿಕ್ಕಿನಂಚಿತ್ತನವು ಎಂಚಿನವು ನಮಕ್ ತಿಕ್ಕಿನಿದಾಯ್ತ ನಮಕ್ ಕೇಸುದ ಮಿತ್ತು ಕೇಸು, ಕಂಟೆಂಪ್ಟುದ ಮಿತ್ತು ಕಂಟೆಂಪ್ಟು. ಇನ್ ಏರೇರು ಹೋರಾಟಗಾರರ ನಗ್ಲು ಉಲ್ಲೆರ ಅಗ್ಲೇನು ವಾ ರೀತಿಡ್ಲ ನಮ್ಮನ್ನು ಬಗ್ಗ ಪುಜಿ ಪನ್ಪುಣಂಚಿತ್ತ ಉಂದೇನು ಪತೊಂದು ಇನಿ ಕೇಸುದ ಮಿತ್ತು ಕೇಸು ಪಾಡ್ದು ಎಂಕ್ಲೆಲ್ಲ ಒಂಜಿ ತಿಕ್ಕಿಡ್ದು ಇಡೀ ಒಂಜಿ ಕಾರ್ಯಾಂಗನು ಪತ್ತೊಂದು. ಏ ದಾನೇನಿ ಸರ್ಕಾರದ ನೌಕರರ್ನಗ್ಲುಲ್ಲೆರ ಬೇಲೆದಗ್ಲುಲ್ಲೆರ ಸರ್ಕಾರದ ನೌಕರರು ಏರಿಂದ ಪಣ್ಣಂದಂಡ ನಮ್ಮ ನೌಕರರು ನಮ್ಮ ನೌಕರರು ನಮ್ಮ ನೌಕರರು ನಮ್ಮ ದಾನೆ ಟ್ಯಾಕ್ಸ್ ಕೊರ್ದು ಅಗ್ಲೇನು ಸಾಂಕ್ವಾನ ಅಗ್ಲೆಡ್ದೆ ಎಂಕ್ಲೇನು ಮುಗಿಪ್ಪರ ತೂಪುಣಂಚಿತ್ನ ಪ್ರಯತ್ನ ಮಲ್ತೊಂದುಲ್ಲೇರು. ಆಂಡ ಕರಿನ ಪದ್ರಾಡು ವರ್ಷೊಡ್ದು ಈ ಸತ್ಯದ ಹೋರಾಟದೋಸ್ಕರ, ಈ ಧರ್ಮದ ಹೋರಾಟದೋಸ್ಕರ, ಈ ನ್ಯಾಯದ ಹೋರಾಟದೋಸ್ಕರ ಏರೇಗಲ ಎಂಕಲ್ನ ಒಂಜಿ ರೋಮನು ದಾಲ ಮಲ್ಪರ ಸಾಧ್ಯ ಆತಜಿ. ಅವ ಅಣ್ಣಪ್ಪ ಸ್ವಾಮಿನ ಮಂಜುನಾಥ ದೇವರ್ನ ಸತ್ಯ, ಅವಳು ಮೆರೆ ಒಂದಪ್ಪನ ಧರ್ಮ ದೇವತೆಲ್ನ ಸತ್ಯ, ಎಂಕುಲು ನಮ್ಮಿನಂಚಿತ್ನ tulunadu ದ ಧರ್ಮ ದೇವತೆಲ್ನ ಸತ್ಯ, ದೈವ ದೇವರ್ನ ಸತ್ಯ ಒಂದು. ಐಕೋಸ್ಕರ ಈ ಸರ್ತಿದ ಚುನಾವಣೆ ಪದ್ರಾಡು ವರ್ಷದಿಂಚಿ ಹೋರಾಟ ಮಲ್ತದು ಮೂಜಿ ಮೂಜಿ ಲೋಕಸಭಾ ಚುನಾವಣೆ ಬತ್ತನು. ಆಂಡ ಈ ನೆಟ್ಟ ಒವೇ ಒಂಜಿ ಪಾಪಿ ಎಂ ಪಿ ಪಡು ಶಾಸಕ ಉಪ್ಪಡು ಆ ಬಾಲೆಗೆ ನ್ಯಾಯ ಕೊರ್ಪಾರೆ ದುಂಬು ಬೈಚಿ. ಬತ್ತನಂಚಿತ್ತ ರಾಜಕೀಯ ವ್ಯಕ್ತಿಲ್ನಗಳು ಓಟದ ಪೊರ್ತುಡು ಬೊಗಲೇನು ಬಿಡ್ದು ಜನಕ್ಲೇನು ಮಂಗೆ ಮಲ್ತದು ಅಗಲ್ಲ ಓಟುದ ಬೇಟೆನು ಮಾತ್ರ ಮಲ್ತೊಂದು ಪೋಯರ ತಂದೆ ಗೆಂದದು ಪೋಯರ ತಂದೆ ನ್ಯಾಯನು ಕೊರ್ಪಾರ ಒಂಜೇ ಒಂಜಿ ಮಗಡ್ದಾತಜಿ, ಕಾಂಗ್ರೆಸ್ ದಾತಜಿ, ಬಿಜೆಪಿ ದಾತಜಿ, ಜೆಡಿಎಸ್ ದಾತಜಿ, ಒವೇ ಒಂಜಿ ರಾಜಕೀಯ ಪಕ್ಷದಾತಜಿ. ಅದಕ್ಕೋಸ್ಕರ ಈ ಸರ್ತಿದ ಮಹಾ ಚುನಾವಣೆ ದಾನ ಬಾಲೆ ಸೈತ್ ಸೈಪುಣಂಚಿತ್ನ ಪೊರ್ತುಡು ರಡ್ಡು ಸಾವಿರದ ಪದ್ನಾರನೇ ಇಸ್ವಿಡು ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಒಂದು ಯೋಚನೆ ಮಲ್ತಂಡು, ದಾನ ಯೋಚನೆ ಮಲ್ತಂಡು. ಈ ದೇಶದ ಉಲಾಯಿಡು ನಡಪುಣಂಚಿತ್ನ ಶಾಸಕಾಂಗ ಏರು ಈ ರಾಜಕೀಯ ಪಕ್ಷದಗಲು ಮಲ್ಪುಣಂಚಿತ್ನ ದುರ್ನಡತೆ ಸಮಾಜನ ದೆರ್ತು ಕಟ್ಟದು ಐತ ಮುಖಾಂತರ ಇಡೀ ಸಮಾಜ ನಾಶ ಮಲ್ತೊಂದುಲ್ಲರಿ. ನೆಕ್ಕೊಂಜಿ ಸರಿಯಾಯಿನಂಚಿತ್ತನ ಒಂಜಿ ಕಾನೂನುದ ಅಡಿಟೆ ಒಂಜಿ ತೀರ್ಮಾನ ಮಲ್ಪುಡು ನಮ್ಮ ಅಂದು ಪಂಡದು ನೋಟಾ ಪನ್ಪುಣಂಚಿತ್ತನ ಒಂಜಿ ಓಟುನು ಪ್ರಾರಂಭ ಮಲ್ತೇರಿ. ರಡ್ಡು ಸಾವಿರತ್ತ ಪದಾಡೆಟ್ಟು ಈ ಬಾಲೆ ಸೈತನಂಚಿತ್ತನ ಸೈತನಂಚಿತ್ತನ ಅತ್ಯಾಚಾರಗೊಳಗಾದ ಸೈಪುನ ವರ್ಷೊಡೆ ಪ್ರಾರಂಭ ಆಯ್ನಂಚಿತ್ತವು. ಆಂಡ ಅವು ಕಾರ್ಯಗತకు ಬತ್ತನ ರಡ್ಡು ಸಾವಿರದ ಪದಿಮೂಜೆಟ್ಟು ರಡ್ಡು ಸಾವಿರದ ಪದಿಮೂಜೆಟ್ಟು ರಡ್ಡು ಸಾವಿರದ ಪದಿಮೂಜನೆ ಇಸಿವಿಡು ಈ ನೋಟಾ ಪನ್ಪುಣಂಚಿತ್ನ ಒಂಜಿ ಚಳವಳಿ ಪ್ರಾರಂಭ ಆಂಡ್ ಆಂಡ ಇನಿಕ್ ಪದ್ರಾಡು ವರ್ಷ ಆಂಡ್. ನಮ್ಮ tulunadu ದ ದೈವ ದೇವರನ ಲೆಕ್ಕ ಪ್ರಕಾರ ನಮ್ಮ ಮಾತೆರಗಲ ಗೊತ್ತಿಪ್ಪುನಂಚಿತ್ನ ಸತ್ಯ ಎಂಚಿನಂದು ಪಂಡಂದಂಡ ಪದ್ರಾಡು ವರ್ಷಗೂ ಎಂಚಿನಲ ಇತ್ತನಂದಂಡಲ ದೈವ ದೇವರ್ನ ಸತ್ಯದ ಧರ್ಮದ ನ್ಯಾಯ ತೀರ್ಮಾನ ಆಪುಣು ಬಂದ್ಪುಣಂಚಿತ್ತೇನು ಕೇಂದ್ರ ನಮ್ಮ ನಮ್ಮ ಹಿರಿಯಗಳು ಬಂದ್ರೆ ಕೇಂದ್ರ ನಮ್ಮ ದೈವ ದೇವರು ಪದ್ರಾಡು ವರ್ಷಗೊರ ಒಂಜಿ ನ್ಯಾಯನು ತೀರ್ಮಾನ ಮಲ್ಪೇರಂದ್ ಮಂಡದು. ಆಂಡ ಧರ್ಮ ಪೀಠಡು ನ್ಯಾಯ ಪೀಠಡು ಆಪುಣಂಚಿತ್ ಆಯಿನಂಚಿತ್ನ ಅತ್ಯಾಚಾರ ಕೊಲೆ ಪ್ರಕರಣಗೂ ಈ ಇಂದೇ ಪದ್ರಾಡ್ನೆ ವರ್ಷಡು ನ್ಯಾಯ ತಿಕ್ಕೊಡು ಬಂದ್ಬಿಡಂಚಿತ್ನ ಬೇನೆ ಅಂಕಲ್ಡುಂಡು ಬೇನೆ ಅಂಕಲ್ಡುಂಡು. ಅದಕ್ಕೋಸ್ಕರ ಈ ಮೂಜಿ ಲೋಕಸಭಾ ಚುನಾವಣೆ ಮೊಗಲೆ ಒವೇ ರೀತಿಯ ನ್ಯಾಯ ಕೊರಿಯರ್ ಆವಂತನಂಚಿತ್ನ ಭ್ರಷ್ಟ ದೇಶದ್ರೋಹಿ ಸಮಾಜ ಕಂಟಕ ಹಿಂದೂ ವಿರೋಧಿ ಏರೇರು ರಾಜಕೀಯ ಪಕ್ಷದಗಳುಲ್ಲರ ಮಾತಾ ಪಕ್ಷಗಳನ್ನ ಧಿಕ್ಕರಿಸಲೆ ಧಿಕ್ಕರಿಸಲೆ ನಿಗಲ್ಲ ಅಮೂಲ್ಯವಾಯಿನಂಚಿತ್ತನ ಆ ಓಟುನು ನೋಟ ಗೊತ್ತಲಿ ನೋಟಗು ಒತ್ತುರತ್ತ ಮುಖಾಂತರ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಕೊಡ್ತನಂಚಿತ್ನ ತೀರ್ಮಾನ ಎಂಚಂದು ಬಂಡಂಡ ಓಲು ನೋಟ ಜಾಸ್ತಿ ಅಂಡ ಅವಳು ನಮ್ಮ ದೇಶದ ಸುಪ್ರೀಂ ಕೋರ್ಟ್ದ ಕಣ್ಣು ಬೂರುಂಡು. ದಾನೆ ಈತ ಜನ ಸರ್ಕಾರದ ರಾಜಕೀಯದ ವಿರುದ್ಧ ಓಟು ಪಾಡಿಯರು ಪನ್ಪುಣಂಚಿತ್ನ ತನಿಖೆ ಪ್ರಾರಂಭ ಆಪುಂಡು ತನಿಖೆ ಪ್ರಾರಂಭ ಆಪುಂಡು. ವಾ ಕಾರಣಗೋಸ್ಕರ ದಾನೆ ತೊಂದರೆ ಆತಂಡು ಜನಸಾಮಾನ್ಯರು ಈತು ಓಟು ನೋಟ ಪಾಡೋಡು ದಾದ ಕತೆ ಅಂದ್ ಬಂಡದು. ಆಂಡ ಈ ಬೇಲೆನು ಮಲ್ಪೊಡೈನಗ್ಲು ಏರು ಗೊತ್ತುಂಡು ಬಂದುಲೆ ದೇ ರಾಜಕೀಯದ ವ್ಯಕ್ತಿಲ್ನಗ್ಲು ನೇನು ಮಾತಾ ಜನಕಳಿಗೆ ತೆರಪದಡು ಚುನಾವಣಾ ಆಯೋಗ ತೆರಪದಡು. ಆಂಡ ಈ ನೋಟದ ಓಟುದೋಸ್ಕರ ಭ್ರಷ್ಟ ರಾಜಕಾರಣಿಗಳು ಸರ್ವನಾಶ ಆದು ಪೋಪೆರು, ಭ್ರಷ್ಟ ಕಾರ್ಯಾಂಗ ಸರ್ವನಾಶ ಆದು ಪೋಪುಂಡು. ಜನಕ್ಕಲು ನೋಟಗು ಓಟು ಕೊರ್ದು ಮೊಗಲು ಮಲ್ಪಂಚಿತ ತಪ್ಪುನು ವಿರೋಧ ಮಲ್ಪರ ಪ್ರಾರಂಭ ಅಂಡ ವಾ ರಾಜಕೀಯದ ಎಲ್ಲ ತಪ್ಪು ಮಲ್ಪುಜಿ. ಈ ಸರ್ತಿ ನಮಕ್ ಪದ್ರಾಡ್ನೆ ವರ್ಷಡು ಸೌಜನ್ಯ ಸಹಿತದ ಪದ್ರಾಡ್ನೆ ವರ್ಷಡ ಅವಕಾಶ ನಮಕ್ ದಿಕ್ಕದಂಡು. ಈ ಪೊರ್ತುಡೆ ಚುನಾವಣೆ ಬೈದಂಡು ಒಂಜಿ ಸುವರ್ಣ ಅವಕಾಶ ಸುವರ್ಣ ಅವಕಾಶ ಈ ದೇಶದ ಎಲ್ಪತ್ತಾಜು ವರ್ಷ ನಮನ ನಮ್ಮ ಓಟನ್ನು ಕೊರ್ತ ಈ ರಾಜಕೀಯದಗಲಿಗೆ ಈ ಸರ್ತಿದ ನಿಗಲ್ಲ ಅಮೂಲ್ಯವಾಯಿನ ಚಿತ್ತ ಓಟುನು ನೋಟಗು ಕೊರ್ದು ನೋಟಡು ಅತ್ಯಧಿಕ ಓಟು ಬತ್ತಂಡ ಸರ್ವೋಚ್ಚ ನ್ಯಾಯಾಲಯನೇ ತನಿಖೆ ಮಲ್ಪನಂಚಿತ್ನ ವ್ಯವಸ್ಥೆ ಆಪುಂಡು. ತನ್ಮೂಲಕ ಈ ದೇಶಗೂ ಈ ಸಮಾಜಗೂ ದಾನ ನಮಕ್ ಪೂರ ತೊಂದರೆ ಆತನ ನಮಕ್ ಒಂಜಿ ಎಡ್ಡೆ ರೀತಿದ ಈ ನ್ಯಾಯ ತಿಕ್ಕರೆ ಸಾಧ್ಯತೆ ಉಂಡು ಬನ್ಪುನಂಚಿತ್ನ ಪಾತೆರನು ಪನ್ನೊಂದು ನೋಟದ ಅಭಿಯಾನ ನಿಗಲ ಮಾತೆರ್ನ ಓಟುನು ನೋಟಗು ಕೊರ್ದು ದಾಯಪಂಡ ತೀರ್ಥ ಉಪ್ಪುನಂಚಿತ್ನ ಪತ್ನೇ ಸ್ಥಾನಡುಂಡು. ದಕ್ಷಿಣ ಕನ್ನಡ ಜಿಲ್ಲೆಡು ಪತ್ನೇ ಸ್ಥಾನಡು ತೀರ್ಥ ಉಪ್ಪುನ ಬಟನ್ ಒತ್ತಿಯರ್ನಂಡ ವಾ ಬಟನ್ಲ ತೂವರ್ಚಿ ವಾ ಬಟನ್ ತೋರ್ಚಿ ನಿಗಲು ತಿರ್ತುಪ್ಪುನ ಪತ್ತನೇ ನಂಬರ್ದ ಒಂಜಿ ಬಟನ್ ತೂದು ಐಕ್ ಒತ್ತುಲೆ. ನಂಬರ್ ಇಪ್ಪುಜಿ, ಕಡೇತ ಬಟನ್ಗೆ ಒತ್ತುದು ನಿಗಲು ಮಾತೆರ್ಲ ಆ ಅಣ್ಣಪ್ಪ ಸ್ವಾಮಿನ, ಮಂಜುನಾಥ ದೇವರ್ನ, ಆ ಐವೇರ್ ಸತ್ಯಲು ಅಂಚನೆ ನಮ್ಮ ಸಿಸಿಲೇಶ್ವರ ದೇವರ್ನ ಕೃಪಾ ಕಟಾಕ್ಷಗು ಪಾತ್ರರಾಲೆ. ಸನಾತನ ಹಿಂದೂ ಧರ್ಮದ ಒರಿಪು ನಮ್ಮ ಮಾತೆರ್ನಲ ಜವಾಬ್ದಾರಿ ಬರ್ಮಣೆಯನ್ನು ಎನ್ನೊಂದು ಎನ್ನ ರಡ್ಡು ಪಾತ್ರ ಮುಕ್ತಾಯ ಮಲ್ತೊಂದಿಲ್ಲ. ಒಂದೇ ಮಾತರಂ, ಜೈ ಶ್ರೀರಾಮ್.